Hi hello, welcome to Clear Kannada YouTube channel. So ನಾ 2 ಡೇಸಿಂದ ಒಂದು ವೀಡಿಯೋ ಹರಿದಾಡ್ತಿದ್ದೆ. ಅದೇನು ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ. ಅದೇ ವರ್ತೂರು ವರ್ಸಸ್ ಯಲಹಂಕ, ಅಂದರೆ ವರ್ತೂರು ಸಂತೋಷ್ ವರ್ಸಸ್ ಯಲಹಂಕ ಮಂಜು. ಒಂದು ನನಗೊಂದು ಗಾದೆ ನೆನಪಾಗುತ್ತೆ, ಆ ಗಾದೆನ ಹೇಳ್ಬಿಡ್ತೀನಿ ನೋಡಿ. ಅದು ಗಾದೆ ಅಂದರೆ ನಾನು ಹೇಳ್ತಾ ಇರೋದು ಅಂದ್ಕೊಳ್ಳಿ. ಈಗ ಕಕ್ಕ ಇದೆ ಅಂದ್ಬಿಟ್ಟು ಕಲ್ಲು ಹಾಕೋದಕ್ಕಾಗಲ್ಲ, ಯಾಕೆಂದ್ರೆ ಸಿಡಿಯುತ್ತೆ ಅಂತ. ಈಗ ವರ್ತೂರವರು ಕಲ್ಲು ಹಾಕಿ ಹೋಗಲಿಲ್ಲ, ಏನಕ್ಕೆ ಕೇಳಿ, ಅದು ಕಕ್ಕ ಅಂತ. ಬಟ್ ಕಕ್ಕ ಏನು ಮಾಡ್ತಾಯಿದೆ ಗೊತ್ತಾ, ನಾನು ಕಕ್ಕನೇ, ನಾನು ಆರ್ತೀನಿ ಅಂದ್ಬಿಟ್ಟು ಎಲ್ಲ ಕಡೆ ಸುಮ್ಮ ಸುಮ್ಮನೆ ಆರ್ತಾಯಿದ್ದೆ. ಏನಕ್ಕೆ? ನನ್ನ ಹೆಸರು ಮಾಡ್ಕೊಳ್ಳೋದಕ್ಕೆ. ಆ ಥರ ಆಗೋಯ್ತು ಈಗ ಯಲಹಂಕ ಮಂಜೂರ್ ಕತೆ. ಇದಕ್ಕೆ ಏನಕ್ಕೆ ಈ ವಿಷಯ ಹೇಳಕ್ಕೆ ಬಂದೆ ಅಂತಂದರೆ, ವರ್ತೂರು ಸಂತೋಷ್ ಅವರು ಮೀಡಿಯಾ ಮುಂದೆನೇ ಮೀಡಿಯಾದವ್ರು ಕ್ವಶನ್ ಕೇಳಿದ್ರು, ಏನಂತ, ಸರ್ ನಿಮ್ಮ ಬಗ್ಗೆ ಈ ಥರ ಎಲ್ಲ ಹೇಳ್ತಿದ್ದೀರಲ್ಲ, ಇದ್ರ ಬಗ್ಗೆ ಏನಾರು ಒಪಿನಿಯನ್ ಕೊಡಿ ಅಂತ. ಅವ್ರು ಒಂದೇ ಮಾತಲ್ಲಿ ಮುಗಿಸಿದ್ರು, ತಂಪೊತ್ತಲ್ಲಿ ಯಾಕೆ ಸರ್ ಅವ್ರುಗಳೆಲ್ಲ ಮಾತು, ನಾನು ಮಾತಾಡೋಕೆ ಹೋದರೆ ನಾನೇ ಗಂಜಲ ಹಾಕೊಂಡು ಕೈ ತೊಳ್ಕೊಬೇಕಾಗುತ್ತೆ, ಗಂಜಲೆಲ್ಲ ಮನೆಗೆ ಎರ್ಚ್ಬೇಕಾಗುತ್ತೆ, ಇಷ್ಟು ಇವಾಗೆಲ್ಲ ಮಾತಾಡೋದು ಬೇಡ. ಅದು ಆ ಥರನೂ ಮಾತಾಡಬೇಕು ಅಂತಂದರೆ ಅವ್ರೊಂದು TV channel ಕರೆಸಿ, ನಾನು TV channel ಬರ್ತೀನಿ, ಡೈರೆಕ್ಟಾಗಿ ಕೂತ್ಕೊಂಡು ಮಾತಾಡಿ ಅಲ್ಲೇ ಬಗೆಹರಿಸ್ಕೊಳ್ಳೋಣ. ಈಗ ನಾವು ಪಬ್ಲಿಕ್ ಮುಂದೆಲ್ಲ ಅದೆಲ್ಲ ಮಾತಾಡೋಕೆ ಹೋದರೆ ಅದೇನೋ ಅಂತಾರಲ್ಲ, ಆ ಥರ ಆಗ್ಬಿಡುತ್ತೆ ಅಂತ ಅವ್ರು ಡೈರೆಕ್ಟ್ ಸ್ಟೇಟ್ಮೆಂಟ್ ಕೊಟ್ಟರು. ಅವ್ರು ಕೊಟ್ಟಿದ್ದ ಸ್ಟೇಟ್ಮೆಂಟ್ ಕರೆಕ್ಟಾಗಿತ್ತು, ಖಡಕ್ಕಾಗಿತ್ತು, ಅದ್ರ ಬಗ್ಗೆ ಒಂದು ಮಾತಿಲ್ಲ. ಸೊ ಈ ಯಲಹಂಕ ಅವ್ರು ಏನು ಮಾಡ್ತಾ ಇರ್ತಾರೆ, ಯಲಹಂಕ ಮಂಜು ಅವರು ಅದೇ ಹೇಳದ್ನಲ್ಲ, ಕಕ್ಕ ಆದಾಗದೇ ಆರ್ತಾ ಇರುತ್ತೆ ಅಂತ, ಆ ಟೈಪ್ ಆಗಿಬಿಟ್ಟಿದ್ದಾರೆ. ಈ ಯಲಹಂಕ ಮಂಜು ಬಗ್ಗೆ ನನಗೇನು ಕೋಪ ಇಲ್ಲ, ಬಟ್ ಇಷ್ಟು ವಿಷಯ ಬಂದಮೇಲೆ ನಾವು ಕೂಡ ಇದ್ರ ಬಗ್ಗೆ ಮಾತಾಡಬೇಕು. ಪಬ್ಲಿಕ್ ಆದವರು ಈಗ ಪಬ್ಲಿಕಲ್ಲೇ ಬಂದು ಕೂತ್ಕೊಂಡು ಮಾತಾಡಿದ್ರೆ ಅಂದಮೇಲೆ ನಾವು ಪಬ್ಲಿಕ್ ಆದವರು ನಾವು ಕೂಡ ಅದ್ರ ಬಗ್ಗೆ ಮಾತಾಡಲೇಬೇಕು. ಸೊ ಅದಕ್ಕಾಗಿಯೇ ಏನಪ್ಪ ಅಂತಂದರೆ, ಅವ್ರ ಮಾತು ಮುಂಚೆ ಒಂದೇ ಬಳಸೋದವರು, ಏನಂತೇಳಿ, ನನ್ನ ಹತ್ರ ಪ್ರೂಫ್ ಇದೆ, ತೋರಿಸ್ತೀನಿ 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 ಅಂತ. ಲಾಸ್ಟ್ ಟೈಮು ಲಾಸ್ಟ್ ಮಂತಲ್ಲಿ TV ಮುಂದೆ ಕೂತ್ಕೊಂಡು ಪ್ರೂಫ್ ತೋರಿಸ್ತೀನಿ ಅಂತಂದರು. ಅಲ್ಲಿ TV channel ಕೂಡ ಡೈರೆಕ್ಟಾಗಿ ಕೇಳಿದ್ರು, ಏನು ಪ್ರೂಫ್ ಇದೆ ತೋರಿಸಿ ತೋರಿಸಿ ಅಂತ. ನಾನು ತೋರಿಸ್ತೀನಿ, ಆಮೇಲೆ ತೋರಿಸ್ತೀನಿ, ಆಮೇಲೆ ತೋರಿಸ್ತೀನಿ ಅಂತಂದರು. ಏನು ಪ್ರೂಫು ಅಂತನೂ ಕೂಡ ತೋರಿಸಿಲ್ಲ. ಏನಕ್ಕೆ? ಯಲಹಂಕ ಮಂಜು ಅವ್ರಿಗೆ ಏನಾರ ಭಯನ, ಇಲ್ಲಾಂದರೆ ಸುಮ್ಮನೆ ಹೆಸರು ಮಾಡಬೇಕು ಅಂತನಾ? ಯಲಹಂಕ ಮಂಜು ಅವರೇ, ನಿಮ್ಮ ಹತ್ರ ಪ್ರೂಫ್ ಇದ್ದರೆ ಡೈರೆಕ್ಟಾಗಿ ಇಡಿ ಅವ್ರ ಬಗ್ಗೆ, ಆಮೇಲೆ ಅವ್ರ ಬಗ್ಗೆ ಮಾತಾಡಿ, ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಇನ್ನೊಂದೇನೋ ಹೇಳ್ತೀರಾ, ವರ್ತೂರು ಸಂತೋಷ್ ಅವರು ಎಲ್ಲೋ ಕೂತ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ಎಲ್ಲಿಂದನೋ ಕೂತ್ಕೊಂಡು ವೀಡಿಯೋ ಮಾಡ್ತಾವ್ರೆ ಅಂತ. ಅಲ್ಲ ಯಲಹಂಕ ಮಂಜು ಅವರೇ, ಅವರೆಲ್ಲೂ ಕೂತ್ಕೊಂಡು ವೀಡಿಯೋ ಮಾಡ್ತಿಲ್ಲ, ಎಲ್ಲೂ ಕೂತ್ಕೊಂಡು ಹತ್ತಿಲ್ಲ ಅವರು. ಬಿಗ್ ಬಾಸಲ್ಲಿ ಬಿಟ್ಟರೆ ಈಗ ಹೊರಗಡೆ ಬಂದಮೇಲೆ ಅವರೆಲ್ಲೂ ಹತ್ತಿಲ್ಲ ಅವರು. ಇನ್ನೂ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ವೀಡಿಯೋದಲ್ಲಿ ನೆಮ್ಮದಿಯಾಗಿ ಮಾತಾಡಿಕೊಂಡು ನಿಮ್ಮ ಬಗ್ಗೆ ಕೇಳಿದಾಗಲೂ ಕೂಡ ಅದ್ರ ಬಗ್ಗೆ ಒಂದು ಮಾತಾಡ್ದೇನೆ ಗಂಜಲಾಕೊಂಡು ತೊಳ್ಕೊಬೇಕು ಅಂತ ಹೇಳ್ಬಿಟ್ಟು ಖುಷಿಯಾಗಿದ್ದಾರೆ. ನೀವೇನು ಮಾಡ್ತಿದ್ದೀರಾ ಗೊತ್ತಾ? ಅಲ್ಲೇನೂ ರಿಯಾಕ್ಟ್ ಬರಲಿಲ್ವಲ್ಲ, ಅವ್ರನ್ನ ಕೆರಳಿಸ್ಬೇಕು ಅಂದ್ಬಿಟ್ಟು ನೀವೇ ವಿಷಯಗಳನ್ನ ಇವಾಗ ಇವಾಗ ಎತ್ತುತ್ತಾ ಇದ್ದೀರಾ. ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ತುಂಬಿದ ಕೂಡ ಯಾವತ್ತೂ ತುಳ್ಕಲ್ವಂತೆ, ಅದು ಕರೆಕ್ಟೇ. ಖಾಲಿ ಕೂಡ ಏನಿಲ್ಲ ಅಂದ್ರೂ ಅಲ್ಲಾಡ್ತಾ ಇರುತ್ತೆ, ಅಲ್ಲಾಡ್ತಾ ಇರುತ್ತೆ. ನಿಮ್ಮನ್ನು ನೋಡಿದ್ಮೇಲೆ ನಮ್ಗೆ ಅನ್ನಿಸ್ತಾ ಇರೋದು, ಯಲಹಂಕ ಮಂಜವ್ರೆ, ನಿಮ್ಮ ಹತ್ರ ನಿಜವಾಗ್ಲೂ ಡಾಕ್ಯುಮೆಂಟ್ಸ್ ಇದ್ದರೆ, ನಿಮ್ಮ ಹತ್ರ ಪ್ರೂಫ್ ಇದ್ದರೆ, ಬಿಗ್ ಬಾಸ್ಗೆ ಹೋದಾಗ ವರ್ತೂರು ಸಂತೋಷ್ ಅವರು ನೀವು ಎಷ್ಟು ಧೈರ್ಯವಾಗಿ TV channel ಕುತ್ಕೊಂಡು ಮಾತಾಡ್ತಾರೆ, ಅಷ್ಟೇ ಧೈರ್ಯವಾಗಿ ನೀವು ಪಬ್ಲಿಕ್ ಮುಂದೆ ಇಡಿ. ಆಮೇಲೆ ಇನ್ನೊಂದೇನೋ ಹೇಳ್ತೀರಾ, ರೈತರಿಗೆ ಅವ್ರಿಗೆ ಮೋಸ ಮಾಡಿದ್ದೆ ವರ್ತೂರು ಸಂತೋಷ್ ಅವರು ಅಂತ. ರೀ ಸ್ವಾಮಿ, ಇವತ್ತಿನವರೆಗೂ ಯಾವ ರೈತರು ಕೂಡ ರೋಡಲ್ಲಿ ಬಂದು ನಿಂತ್ಕೊಂಡು ನನಗೆ ವರ್ತೂರವರಿಂದ ನನಗೆ ಮೋಸ ಆಗಿದೆ ಅಂದ್ಬಿಟ್ಟು ಎಂದೂ ಹೇಳಲಿಲ್ವಲ್ರಿ. ಅದೇ ನಿಮ್ಮ ಬಾಯಲ್ಲೇ ಕೇಳ್ತಾರದು. ನಿಮ್ಮ ಹತ್ರ ಪ್ರೂಫ್ ಇದೆಯಲ್ಲ ತೋರಿಸಿ. ಸೊ ಇನ್ನೊಂದು, ಯಾರ್ದೋ ಮನೆ ವಿಷಯಕ್ಕೆ ನೀವು ಹೋಗಿ ಸೆಂಟ್ರ್ ಸೇರ್ಕೊತೀರ. ಯಾರ್ದೋ ವಿಷಯ ಅಂದರೆ ಅರ್ಥ ಆಗಿರ್ಬೇಕು ನಿಮ್ಗೆ ಅಂದ್ಕೊಂಡಿದ್ದೀನಿ. ಅದೇ ಗಂಡ ಹೆಂಡತಿ ಜಗಳ ಯಾರ ಮನೇಲಿಲ್ಲ ಸ್ವಾಮಿ? ಫಿಲಮ್ ಸ್ಟಾರ್ ಮನೆಯಲ್ಲೂ ಇದೆ, ಸಾಮಾನ್ಯ ಮನೆಯಲ್ಲೂ ಇದೆ, ಬಡ ಕುಟುಂಬದ ಮನೆಯಲ್ಲೂ ಇದೆ. ಗಂಡ ಹೆಂಡತಿ ಜಗಳ ನಾಳೆ ಒಂದಾಗ್ತಾರೆ, ನಾಳೆ ಒಂದಾಗ್ದೇನೂ ಹೋಗ್ಬೋದು, ಡೈವರ್ಸ್ ಆಗ್ಬೋದು, ಡೈವರ್ಸ್ ಆಗ್ದೇನೂ ಹೋಗ್ಬೋದು. ಅದನ್ನ ಒಂದು ವಿಷಯ ಅಂದ್ಕೊಂಡು ಪಬ್ಲಿಕಲ್ಲಿ ಕುತ್ಕೊಂಡು ಮಾತಾಡ್ತೀರ. ಮನೆ ವಿಷಯನ ಹೊರಗೆ ತರಬಾರ್ದಂತೆ. ಅದು ನೀವೇನು ತೊಗೊಬಂದ್ರಿ ಹೊರಗಡೆಗೆ? ಅವ್ರ ಮಾವ ತಗೊಂಬಂದಿರೋ, ಅವ್ರ ಮಾವ ಮಾತಾಡ್ತಾರೆ, ಹೋಗ್ತಾರೆ. ನೀವೇನೋ ಸೆಂಟ್ರಲ್ ಹೋಗ್ತಾರೆ ಕಂಡಿ ಆಡಾಡ್ಸೋ ಥರ. ನಿಮ್ಮ ಮನೇಲಿ ನಡೆದಿದ್ಯಾ ಅದು? ನೀವು ಹೇಳ್ಬೋದು ನಾನು ಪಬ್ಲಿಕಲ್ಲಿದ್ದೆ, ನಾನು ಮಾತಾಡೋ ರೈಟ್ಸ್ ಇದೆ ಅಂತ. ಆ ಥರ ನಿಮ್ಮ ಪಬ್ಲಿಕಲ್ಲಿ ರೈಟ್ಸ್ ಇದ್ದರೆ ಅವ್ರದ್ದು ಒಂದೇ ಮನೆಯಲ್ಲ ಗಂಡ ಹೆಂಡತಿ ಜಗಳ ಆಗಿರೋದು, ಪ್ರತಿಯೊಂದು ಮನೆಯಲ್ಲೂ ಆಗಿದೆ. ಅವಾಗ ಮಾತಾಡಿ, ಅವಾಗ ಒಪ್ಕೋತೀವಿ, ಅವಾಗ ಒಪ್ಕೋತೀವಿ. ಇನ್ನೊಂದು ಹೇಳ್ತೀರಾ ಏನಂತ ಅಂತಂದರೆ, ಲಾಸ್ಟ್ ಟೈಮ್ ರೇಸ್ ಆಡ್ತಿದ್ರಲ್ಲ, ಅದು ಫುಲ್ ಡೀಟೇಲ್ಸ್ ಕೊಡಿ. ಇವಾಗ ನೀವು ಮಾರ್ಚಲ್ಲಿ ಆಡ್ಸೋಕೆ ಹೋಗ್ತಿದ್ದೀರಲ್ಲ, ಎಷ್ಟು ಜನ ದುಡ್ಡ ಹೊಡಿತೀರಾ, ನಾನೇ ಫೋನ್ಪೇ ದುಡ್ಡು ಹಾಕ್ಸಿದ್ದೀನಲ್ಲ ಅಂತ. ಇದು ನಿಮ್ಮ ತಲೆ ಬಂತು, ಲಾಸ್ಟ್ ಇಯರ್ ರೇಸಲ್ಲಿ ನೀವು ಇದ್ರಿ ಅಂತ. ಸೊ ಈ ಇಯರಲ್ಲಿ ನೀವೇನಕ್ಕಿಲ್ಲ, ಏನಕ್ಕಿಲ್ಲ. ಈಗ ವರ್ತೂರು ಸಂತೋಷ್ ಅವ್ರ ಹತ್ರ ಎಲ್ಲ ಫ್ರೆಂಡ್ಸು ಇದ್ದಾರೆ, ನೀವೊಬ್ಬರು ಮಾತ್ರ ಇಲ್ಲ. ಏನಕ್ಕೆ? ಏನಕ್ಕೆ? ಅವ್ರ ಹತ್ರ ಎಲ್ಲ ಫ್ರೆಂಡ್ಸು ನಿಯತ್ತಾಗಿದ್ದಾರೆ, ನೀವೊಬ್ಬರು ನಿಯತ್ತಿಲ್ಲ ಅಂತನಾ? ನಿಯತ್ತಿಲ್ಲ ಅನ್ನೋದಕ್ಕೆ ನಿಮ್ಮನ್ನು ಹೊರಗಡೆ ಇಟ್ಟಿರೋದು.
ಅಷ್ಟು ನಮ್ಗೆ ಅರ್ಥ ಆಗಲ್ವಾ? ಇದನ್ನು ಫಸ್ಟು ಯಲಹಂಕ ಮಂಜು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಸುಳ್ಳು ಹೇಳಿಯೋ, ನೀವು ಹೇಳಿದ್ರೋ ಇಲ್ವೋ, ನೀವು ಯಲಹಂಕದವರೇ ಅಲ್ಲ ನೀವು. ಏಕೆಂದರೆ ಲಾಸ್ಟ್ ಮಂತಲ್ಲೇ ಯಲಹಂಕ ಗುರು ಅನ್ನೋ ಬ್ಯಾಚು ನಿಮ್ಮ ಬಗ್ಗೆ ಪೂರ್ತಿ ಬಂಡವಾಳ ಹೇಳಿದ್ದಾರೆ. ಅವ್ರು ಯಲಹಂಕ ಹೆಸರಿಟ್ಕೊಂಡು ಯಲಹಂಕಕ್ಕೆ ಅವಮಾನ ಮಾಡ್ತಾಯಿದ್ದಾರೆ ಅಂತ. ಫಸ್ಟು ನೀವು ಸುಳ್ಳು ಹೇಳ್ಕೊಂಬಂದಿರೋದು, ನಾನು ಯಲಹಂಕ ಮಂಜು ಅಂದ್ಕೊಂಡು. ಅದನ್ನು mandyaದಲ್ಲೂ ಕೂಡ ನಿಮ್ಗೆ ಉತ್ತರ ಸಿಕ್ಕಿದೆ. ಆ ಉತ್ತರ ಎಲ್ಲ ಸಿಕ್ಕಿದ ಮೇಲೆ ನೀವು ಹೇಗಿರಬೇಕು ಹಂಗಿರ್ಬೇಕಾಗಿತ್ತು. ಬಟ್ ಆದ್ರೂ ನೀವು ಮತ್ತೆ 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 ಕಾಲು ಕೇಳ್ಕೊಂಡು ಬರ್ತಿದ್ರೆ, ಅದು ಹೇಳೋದಲ್ಲ ಗಾದೆ, ತುಂಬಿದ ಕೂಡ ತುಳ್ಕಲ್ಲ, ಖಾಲಿ ಕೂಡ ತುಳ್ಕೇ ತುಳ್ಕುತ್ತೆ ಅಂತ. ಅದು ಬಂದ್ಬಿಡ್ತೀರ. ಅದು ಬರಬಾರ್ದು ಅಂತಂದರೆ ನಿಮ್ಮ ಹತ್ರ ಏನು ಪ್ರೂಫ್ ಇದೆ ಅದು ಇಟ್ಬಿಟ್ಟು ಮಾತಾಡಿ. ಅವತ್ತು ನೀವು ಒಳ್ಳೆಯವರ ಕೆಟ್ಟವರ ಅನ್ನೋದನ್ನ ನಾವು ಡಿಸೈಡ್ ಮಾಡ್ತೀವಿ. ಯಾಕೆ ನೀವು ನಮ್ಮ ಮುಂದೆ ಹೇಳಿರೋದು ನೀವು ಪಬ್ಲಿಕಲ್ಲಿ ಅವ್ರ ಬಗ್ಗೆ ನೆಗೆಟಿವ್ ಆಗಿ. ಸೊ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಮಾತಾಡೋಕೆ ಹೋದ್ರೆ ತುಂಬ ಸಿಗುತ್ತೆ, ಇಷ್ಟು ಉತ್ತರ ಕೊಡಲಿ ಸಾಕು ಅವರು. ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು, ನಾನು ಮಾತಾಡಿದ್ದು ಒಂದು ಚೂರು ತಪ್ಪಿದರೆ ಕಮೆಂಟಲ್ಲಿ ತಿಳಿಸಿ ಸಾಕು, ಅವ್ರಿಗಿದು ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತು ಕಮೆಂಟಲ್ಲಿ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.